ಜಯ ಕರ್ನಾಟಕ ಸಂಘಟನೆ ಕನ್ನಡಿಗರ ಅಸ್ಮಿತೆ ಕಾಪಾಡಿದೆ ಎನ್ ಎಚ್ ಕೋನರೆಡ್ಡಿ. Independence Sangram News ಗೆ ಸ್ವಾಗತ. ಧಾರವಾಡದ ಕರ್ನಾಟಕ ಮಹಾವಿದ್ಯಾಲಯದ ಎದುರಿಗೆ ಧಾರವಾಡ ಜಿಲ್ಲಾ ಜಯ ಕರ್ನಾಟಕ ಸಂಘಟನೆ ವತಿಯಿಂದ ಅರವತ್ತೊಂಬತ್ತನೇ ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಿಸಿದರು. ಕಾರ್ಯಕ್ರಮ ಉದ್ಘಾಟಿಸಿದ ನವಲಗುಂದ ವಿಧಾನಸಭಾ ಕ್ಷೇತ್ರದ ಶಾಸಕ ಎನ್ ಎಚ್ ಕೋನರೆಡ್ಡಿ ಮಾತನಾಡಿ, ಜಯ ಕರ್ನಾಟಕ ಸಂಘಟನೆಯು ನಮ್ಮ ನೆಲದ ಜಲ, ಭಾಷೆ ಹಾಗೂ ನದಿ ನೀರಿನ ವಿಷಯಕ್ಕೆ ಸಂಬಂಧಪಟ್ಟಂತೆ ಅನೇಕ ರಚನಾತ್ಮಕ ಹಾಗೂ ಪರಿಣಾಮಕಾರಿ ಹೋರಾಟಗಳನ್ನು ರೂಪಿಸಿ ಕನ್ನಡಿಗರ ಅಸ್ಮಿತೆ ಹಾಗೂ ಬದ್ಧತೆಯನ್ನು ಪ್ರದರ್ಶಿಸಿ ಕಾಪಾಡಿದೆ. ಇಂದು ಕನ್ನಡಿಗರ ಹಬ್ಬದ ಕಾರ್ಯಕ್ರಮವನ್ನು ಉದ್ಘಾಟಿಸುತ್ತಿರುವುದು ಕನ್ನಡಿಗನಾಗಿ ನನಗೆ ಹೆಮ್ಮೆ ಎನಿಸುತ್ತಿದೆ ಎಂದರು. ಕರ್ನಾಟಕ ಕಲಾ ಮಹಾವಿದ್ಯಾಲಯ ಪ್ರಾಚಾರ್ಯ ಪ್ರೊಫೆಸರ್ ಡಾಕ್ಟರ್ ಡಿ ಬಿ ಕರಡೋನಿ ಮಾತನಾಡಿ, ಕನ್ನಡ ಪ್ರಾಧ್ಯಾಪಕನಾಗಿ ಸೇವೆ ಸಲ್ಲಿಸುತ್ತಿರುವ ನಾನು ಜಯ ಕರ್ನಾಟಕ ಸಂಘಟನೆಯೊಂದಿಗೆ ಉತ್ತಮ ಬಾಂಧವ್ಯದಿಂದ ಮಾರ್ಗದರ್ಶನ ಮಾಡಿದ್ದೇನೆ. ಕನ್ನಡ ನುಡಿ, ನೆಲ, ಭಾಷೆ ವಿಚಾರವಾಗಿ ಶ್ರಮಿಸುತ್ತಿರುವ ಜಯ ಕರ್ನಾಟಕ ಸಂಘಟನೆಯ ಹೋರಾಟ ಯಶಸ್ವಿಯಾಗಲಿ ಎಂದು ಹಾರೈಸಿದರು. ಕಾರ್ಯಕ್ರಮದಲ್ಲಿ ರಾಜಶೇಖರ್ ಮೆಣಸಿನಕಾಯಿ, ಜಿ ನಾರಾಯಣಸ್ವಾಮಿ, ಬಂಗಾರೇಶ್ ಬಂಗಾರೇಶ್ ಹಿರೇಮಠ್, ಗಣೇಶ್ ಮುಧೋಳ್, ಶಂಭುಗೌಡ ಸಾಲ್ಕಿನಿ, ರಾಕೇಶ್ ನಾಜೇರ್, ಸುರೇಶ್ ಬೆದರ್, ಮಾಜಿ ಮಹಾಪೌರ ಶಿವು ಹಿರೇಮಠ್, ಉದ್ಯಮಿ ಮಹೇಶ್ ಶೆಟ್ಟಿ, ಸಮಾಜ ಸೇವಕ ಮಂಜುನಾಥ್ ಮಕ್ಕಳಗೇರಿ, ಮುತ್ತಣ್ಣ ಬಳ್ಳಾರಿ, ಅಲ್ತಾಫ್ ಮಾಲಿ, ನವೀನ್ ಕದಂ, ಈಶಪ್ಪ ನಾಯ್ಕನ್, ಎನ್ ಮುನಿಸ್ವಾಮಿ, ಮಾದೇವ ದಂಡಿನ್ ಆಶಯ ಮಾತುಗಳನ್ನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಸಂಘಟನೆಯ ರಾಜ್ಯ ಅಧ್ಯಕ್ಷ ಡಾಕ್ಟರ್ ಬಿ ಎನ್ ಜಗದೀಶ್ ಮಾತನಾಡಿ, ಜಯ ಕರ್ನಾಟಕ ಸಂಘಟನೆಯು ದಿವಂಗತ ಮುತ್ತಪ್ಪರ ಮಾರ್ಗದರ್ಶನದಲ್ಲಿ ಸಾಗುತ್ತಿದ್ದು, ಈ ನೆಲದ ಭಾಷೆ, ಮಹದಾಯಿ ವಿಚಾರ ಹಾಗೂ ಗಡಿ ಸಮಸ್ಯೆ ಕುರಿತಾದ ವಿಚಾರಗಳಲ್ಲಿ ಅನೇಕ ಹೋರಾಟ ನಡೆಸಿದೆ. ವಿಶೇಷವಾಗಿ ಧಾರವಾಡದಲ್ಲಿ ನಡೆಯುವ ಕನ್ನಡಿಗರ ಹಬ್ಬ ಅರ್ಥಪೂರ್ಣ ಮತ್ತು ಸಾಧಕರನ್ನ ಗೌರವಿಸುವ ಕಾರ್ಯಕ್ಕೆ ಶ್ಲಾಘಿಸಿದರು. ಡಿಜೆ ಹಾಡಿಗೆ ಜಿಲ್ಲಾ ಸಮಿತಿಯನ್ನ ಅಭಿನಂದಿಸಿದರು. ಲಕ್ಷ್ಮಣ್ ದೊಡ್ಮನಿ ವಂದಾರ್ಪಣೆ ಮಾಡಿದರು. ಭರತ್ ಅಕ್ಕಿ ಹಾಗೂ ಕೃಷ್ಣಮೂರ್ತಿ ಕತ್ತಿ ನಾಡಗೀತೆ ಹಾಗೂ ರಸಮಂಜರಿ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ಸಾಹಿತಿ ಮಾರ್ತಾಂಡಪ್ಪ ಕತ್ತಿ ಮತ್ತು ಉಪನ್ಯಾಸಕಿ ಸಂಜನಾ ನಿರೂಪಿಸಿದರು. ಈ ಸಂದರ್ಭದಲ್ಲಿ ಮಂಜುನಾಥ್ ಸುತಗಟ್ಟಿ, ಕಲ್ಲಪ್ಪ ಶಿಗಳ್ಳಿ, ಗಂಗಪ್ಪ ದೊಡ್ಮನಿ, ರಾಕೇಶ್ ದೊಡ್ಮನಿ, ಗಿರೀಶ್ ಮೇಲಿನಮನಿ, ಯಶವಂತ್ ದೊಡ್ಮನಿ, ಪ್ರಜ್ವಲ್ ಚಿಕ್ಕೋಡಿ, ರಾಘವೇಂದ್ರ ವರ್ಣೇಕರ್, ದುರ್ಗಪ್ಪ ಕಡೆಮನಿ, ರಾಜು ಚಲವಾದಿ, ಯೂಸುಫ್ ತಳವಾಡ್, ರಾಜು ಮುತ್ತು ಕುಲಕರ್ಣಿ, ವಿನಾಯಕ್ ಜಿಜಿ, ಎಂಎನ್ ಮಲ್ಲೂರ್, ಗಣಪತಿ ವರ್ಣಕರ್, ವಿನಾಯಕ್ ತಾಬಡ್ಕರ್ ಇನ್ನಿತರರು ಉಪಸ್ಥಿತರಿದ್ದರು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.